ಶಿಡ್ಲಘಟ್ಟ ಜಂಗಮಕೋಟೆ ಮಾರ್ಗದ ಬೆಳ್ಳೂಟಿ ಗೇಟ್ ಬಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಬಿಜೆಪಿ ನಿಯೋಗದೊಂದಿಗೆ ವಕ್ಫ್ ಆಸ್ತಿ ಸಮಸ್ಯೆಗಳ ಕುರಿತು ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಮಾತನಾಡಿದ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು, ಭಾರತ ಸ್ವತಂತ್ರಕ್ಕೂ ಮೊದಲು ಇದ್ದ, ಇದೀಗ ದೇಶದ ಬಹುಸಂಖ್ಯಾತ ಧರ್ಮದವರಿಗೆ ವಕ್ಫ್ ಬೋರ್ಡ್ ನಮಗೆ ಅಗತ್ಯವಿಲ್ಲ, ಕೂಡಲೇ ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. 1947ರಲ್ಲಿ ಸ್ವತಂತ್ರ ನಂತರ ಹಿಂದೂಸ್ತಾನ ಹಾಗೂ ಪಾಕಿಸ್ತಾನಗಳಾಗಿ ದೇಶ ಇಬ್ಬಾಗವಾಗಿ 1971ರಲ್ಲಿ ಬಾಂಗ್ಲಾದೇಶ ರೂಪುಗೊಂಡಿತು. ಸ್ವತಂತ್ರಕ್ಕೂ ಮೊದಲಿದ್ದ ವಕ್ಫ್ ಕಾಯ್ದೆ ನಮ್ಮಲ್ಲಿ ಮಾತ್ರ ಮುಂದುವರೆದಿದೆ, ಬಾಂಗ್ಲಾದಲ್ಲಿಲ್ಲ, ಭಾರತದಲ್ಲಿ ಮಾತ್ರ ಏಕೆ ಎಂದು ಪ್ರಶ್ನಿಸಿದರು. ವಕ್ಫ್ ಕಾಯ್ದೆ ರದ್ದುಪಡಿಸುವವರೆಗೆ ಬಿಜೆಪಿಯಿಂದ ನಿರಂತರ ಹೋರಾಟ ನಡೆಯುತ್ತಿರುತ್ತದೆ. ಈ ಕಾರಣಕ್ಕೆ 3 ತಂಡಗಳನ್ನು ರಚಿಸಿ ರಾಜ್ಯದಲ್ಲಿ ಪ್ರವಾಸ ಕೈಗೊಂಡು ವಕ್ಫ್ ಬೋರ್ಡ್ ನೋಟಿಸ್ನಿಂದ ಗೊಂದಲಕ್ಕೆ ಸಿಲುಕಿರುವವರ ಅಹವಾಲು ಸ್ವೀಕರಿಸಲಾಗುತ್ತಿದೆ ಎಂದರು. ಈ ಸಂಬಂಧ ಸದನದಲ್ಲಿ ಧ್ವನಿ ಎತ್ತುತ್ತೇವೆ. ವಕ್ಫ್ ಬೋರ್ಡ್ ರದ್ದಾಗುವವರೆಗೆ ವಿರಮಿಸುವ ಪ್ರಶ್ನೆಯೇ ಇಲ್ಲ, ಹೋರಾಟ ಬಿಡುವ ಪ್ರಶ್ನೆಯೂ ಇಲ್ಲ ಎಂದರು.
ರಾಜ್ಯದಲ್ಲಿ ವಕ್ಫ್ ಬೋರ್ಡ್ನ ವಿಚಾರದಲ್ಲಿ ದೊಡ್ಡ ಗೊಂದಲ ಪ್ರಾರಂಭ ಆಗಿದೆ. ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಮುಖಂಡರು 3 ತಂಡಗಳಾಗಿ ಜನರ ಅಹವಾಲುಗಳನ್ನು ಆಲಿಸ್ತಕ್ಕಂಥ, ಸಮಸ್ಯೆ ಎಲ್ಲಾಗಿದೆಯೋ ಆ ಪ್ರದೇಶಗಳಿಗೆ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೇವೆ. ಇವತ್ತು ಬಹುಶಃ ಇದು ಕೊನೆಯ ದಿನ, ಇಡೀ ರಾಜ್ಯ ಸುತ್ತಿ ಬಂದಿದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಮುನಿಸ್ವಾಮಿಯವರು, YA Narayana ಸ್ವಾಮಿಯವರು, ಮತ್ತು ನಮ್ಮ ಗೋಪಿಯವರು, ಆನಂದ್ ಅವರು, ಗೌಡರಿದ್ದಾರೆ, ಈಗ ಅನೇಕ ಮುಖಂಡರುಗಳಿದ್ದಾರೆ. ಮುಳುಬಾಗಿಲಿಂದ ಪ್ರಾರಂಭ ಮಾಡಿ ರೈತರ ಸಮಸ್ಯೆಗಳಿತ್ತು, ದಲಿತ ಬಂಧುಗಳ ಸಮಸ್ಯೆ ಇತ್ತು, ಈಗ ವಕ್ತನ ಸಮಸ್ಯೆಗಳು ಕೂಡ ಇತ್ತು. ಇದನ್ನೆಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾ ಬಂದಿದ್ದೇವೆ. ನಾಳೆ ಇಲ್ಲ ನಾಳದ್ದು ಅಂದರೆ 9ನೇ ತಾರೀಕು ಸದನ ಪ್ರಾರಂಭ ಆಗ್ತಾ ಇದೆ, ಅದರಲ್ಲಿ ಪ್ರಸ್ತಾಪ ಮಾಡೋದಿದೆ. ಈಗಾಗಲೇ ನಾವು ನೋಡಿದ್ದೀವಿ ರಾಮ ಜನ್ಮಭೂಮಿ ಕಥೆ ಏನಾಗಿತ್ತು ಅಂತ. 500 ವರ್ಷಗಳ ಕಾಲ ಹೋರಾಟ ಮಾಡಿ ಕೊನೆಗೂ ನಾವು ತಗೊಂಡಿದ್ದೇವೆ, ಅದು ನ್ಯಾಯಯುತವಾಗಿ ತಗೊಂಡಿದ್ದೇವೆ. ಇಲ್ಲೂ ಕೂಡ ನಾವು ನ್ಯಾಯಯುತವಾಗಿ ಗೆಲ್ತೇವೆ, ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ರೈತರದಾಗಲಿ, ಆಸ್ತಿಗಳು ಮಠಮಾನ್ಯಗಳದಾಗಲಿ, ದೇವಾಲಯಗಳದಾಗಲಿ ಎಲ್ಲವನ್ನು ನಾವು ವಾಪಸ್ ಪಡೀತೇವೆ. ಯಾವುದೇ ಅನುಮಾನ ಬೇಕಾಗಿಲ್ಲ.
ಬೆಳ್ಳೂಟಿ ಗೇಟ್ನಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಾಲಯವಾಗಿದ್ದು, ಇದೀಗ ಏಕಾಏಕಿ ದೇವಾಲಯ ಜಾಗ ವಕ್ಫ್ಗೆ ಸೇರಿಸಿರುವುದು ಖಂಡನೀಯ. ವಿಶೇಷವೆಂದರೆ ಇಡೀ ಗ್ರಾಮದಲ್ಲಿ ಒಂದೇ ಒಂದು ಮುಸ್ಲಿಂ ಕುಟುಂಬವಿಲ್ಲ. ಆದರೂ ಗ್ರಾಮದ ದೇವಾಲಯ ಜಾಗ ವಕ್ಫ್ಗೆ ಸೇರಿಸಿರುವುದು ಕಾಂಗ್ರೆಸ್ ಸರ್ಕಾರದ ಓಲೈಕೆ ರಾಜಕಾರಣಕ್ಕೆ ನಿದರ್ಶನವಾಗಿದೆ ಎಂದು ಹರಿಹಾಯ್ದರು. 2019ರಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗಲೇ ಈ ದೇವಾಲಯದ ಜಾಗ ಪಹಣಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಾಗಿದೆ. ಈ ಬಗ್ಗೆ ನಿಮ್ಮ ನಿಲುವೇನು ಎಂಬ ಪತ್ರಕರ್ತರ ಪ್ರಶ್ನೆಗೆ ಪಹಣಿಯಲ್ಲಿ ವಕ್ಫ್ ಹೆಸರು ನಮೂದಿಸಿರುವುದು ಅಧಿಕಾರಿಗಳು. ಯಾವುದೇ ಸರ್ಕಾರದ ಅವಧಿಯಲ್ಲಿಯೇ ಆಗಲಿ ಈ ರೀತಿ ಆಗಿದ್ದನ್ನ ಸಹಿಸುವುದಿಲ್ಲ. ಈ ಅವಾಂತರ ಮಾಡಿದ ಅಧಿಕಾರಿಗಳನ್ನು ಜೈಲಿಗೆ ಕಳುಹಿಸಲಿ ಎಂದರು. ಇನ್ನು ಈ ವೇಳೆ ವಕ್ಫ್ ಆಸ್ತಿ ಎಂದು ಪಹಣಿಯಲ್ಲಿ ನಮೂದು ಆಗಿರುವುದನ್ನು ಖಂಡಿಸಿ ದೇವಾಲಯದ ಜಾಗದ ಪಹಣಿಯಲ್ಲಿನ ಹೆಸರು ರದ್ದು ಮಾಡಿಸುವಂತೆ ಆಗ್ರಹಿಸಿದರು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ವೈಎ ನಾರಾಯಣಸ್ವಾಮಿ, ಸೀಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ ಹಲವರು ಹಾಜರಿದ್ದರು. Chhaya Ramesh, CTV news, Sidlaghatta.